ಎಲ್ಲರಿಗೂ ನಮಸ್ಕಾರ. ನಿನ್ನೆ ಅಳಿಯ ರಾಮರಾಯರ ಸಾವು, ವಿಜಯನಗರದ ಪತನ ನೋಡಿದ್ರಿ. ರಕ್ಕಸ ತಂಗಡಿ ಎಂದೂ ಹೆಸರಿದ್ದ ತಾಳಿಕೋಟೆ ಇದು ರಕ್ಕಸಗಿ ತಂಗಡಿಗೆ ಮಧ್ಯದಲ್ಲಿ ಕೋಲೂರು ಅನ್ನೋ ಗ್ರಾಮದಲ್ಲಿ ನಡೆದಿರೋದು. ತುಂಬ ಹಿಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸಿದ್ದೀನಿ, ಮತ್ತೊಂದ್ಸಲ ತೋರಿಸ್ತೀನಿ. ಇತಿಹಾಸದಲ್ಲಿ ಅತ್ಯಂತ ನಿರ್ಣಾಯಕವಾದಂಥ ಯುದ್ಧಗಳಲ್ಲಿ ಒಂದು, ಭರತಖಂಡದ ಭೂಮಂಡಲದ ಅತ್ಯಂತ ನಿರ್ಣಾಯಕ ಯುದ್ಧಗಳಲ್ಲಿ ಇದು ಒಂದು. ಇಡೀ ಭೂಮಿ ಮೇಲೆ ನಡೆದಿರತಕ್ಕಂಥ ಯುದ್ಧಗಳಲ್ಲಿ ಜಜ್ಮೆಂಟ್ ಡೇ ಅಂತ ಬಂದಿರೋದು ಇದೇ ಯುದ್ಧದಲ್ಲಿ, ಆಯಿತಾ? ಎರಡು ಶತಮಾನಗಳ ಕಾಲ ಸ್ಥಿರಗತಿಯಲ್ಲಿ ಕಟ್ಟಿದ ಒಂದು ಮಹಾನ್ ಸಾಮ್ರಾಜ್ಯವು ಒಂದೇ ಗಳಿಗೆಯಲ್ಲಿ ಬಿದ್ದು ಹೋಯಿತು. ಎರಡು ಶತಮಾನಗಳ ಕಾಲ, ಇನ್ನೂರು ವರ್ಷ ಕಟ್ಟಿದ್ರು ಇದನ್ನು ಕಣ್ರಿ. ಇನ್ನೂರು ವರ್ಷಗಳ ಕಾಲ ಏರುಗತಿಯಲ್ಲೇ ಇದ್ದಂಥ ಒಂದು ಸಾಮ್ರಾಜ್ಯ ಒಂದೇ ಗಳಿಗೆಯಲ್ಲಿ ನಾಮಾವಶೇಷವಾಗಿ ಹೋಯಿತು. ರಾಮರಾಯರ ಸಾವಿನೊಂದಿಗೆ ವಿಜಯನಗರದ ಸಕಲ ವೈಭವಗಳು ಹೊರಟು ಹೋದವು, ಮತ್ತೆ ಎಂದೂ ಮರುಕಳಿಸಲಿಲ್ಲ. ರಾಮರಾಯರ ಸಾವಿನೊಂದಿಗೆ ಹೊರಟು ಹೋದ ವಿಜಯನಗರದ ವೈಭವ ಮತ್ತೆಂದೂ ವಾಪಸ್ ಬರಲಿಲ್ಲ. ರಾಮರಾಯನ ಸಾವಿನೊಂದಿಗೆ ಇವರೆಲ್ಲ ವಿಜಯನಗರವನ್ನೇ ತೊರೆದು ಹೊರಟು ಹೋಗಿ ಚಂದ್ರಗಿರಿ, ವೆಲ್ಲೂರು, ಪೆನುಕೊಂಡೆಯಲ್ಲಿ ಇವರು ಸಾಮ ಸಾಮ್ರಾಜ್ಯವನ್ನು ಸಾಗಿಸಿಕೊಂಡು ರಾಜರಂತೆ ಸಾಮಾನ್ಯನಂತೆ ಬಾಳಿ ನಾಮಾವಶೇಷವಾಗಿ ಹೋಗಿದ್ದನ್ನು ನಾವು ಹಂಪಿಯ ಕಥೆಯಲ್ಲಿ ನಾವೆಲ್ಲ ನೋಡಿದ್ದೇವೆ. ಇತಿಹಾಸದ ಇಂಥ ಘಟನೆಗಳೊಂದು ಪ್ರಶ್ನೆಯನ್ನು ಕೇಳ್ತವೆ, ಯಾಕೆ ಕೆಲವು ಘಟನೆಗಳು ಇತಿಹಾಸದ ಹಾದಿಯನ್ನೇ ಬದಲಿಸಬಲ್ಲಷ್ಟು ಶಕ್ತವಾಗಿರುತ್ತವಲ್ಲ ಯಾಕೆ ಅಂತಂದರೆ, ಇತಿಹಾಸವೂ ಒಂದು ಮನುಷ್ಯ ಜನ್ಮನಂತೆ, ಅದಕ್ಕೂ ಬಾಲ್ಯ, ಯೌವನ, ಮುಪ್ಪು, ಸಾವು ಅಂತ ಪ್ರತಿಯೊಂದಕ್ಕೂ ಇರುತ್ತೆ. ಹಾಗೆ ಇತಿಹಾಸಕ್ಕೂ ಇದೆ, ವಿಜಯನಗರಕ್ಕೂ ಇದೆ. ವಿಜಯನಗರವೂ ನಮ್ಮ ಮನುಷ್ಯರಂತೆಯೇ ಬಾ ಹುಟ್ಟು, ಬಾಲ್ಯ, ಯೌವನ, ವೃದ್ಧಾಪ್ಯ, ಮುಪ್ಪು ಮತ್ತು ಸಾವು. ವಿಜಯನಗರದ ಇತಿಹಾಸವೂ ಒಂದು ಬದಲಾವಣೆಯೇ ಅಂತ ಹೇಳ್ತಾರೆ, ಆಯಿತಾ? ಸಾಮ್ರಾಜ್ಯಗಳು, ಸಂಸ್ಕೃತಿಗಳು ಹುಟ್ಟುತ್ತವೆ, ಅಳಿಯುತ್ತವೆ. ಹಳತರ ಅವಶೇಷಗಳಿಂದ ಹೊಸ ಸಾಮ್ರಾಜ್ಯಗಳು, ಹೊಸ ಸಂಸ್ಕೃತಿಗಳು ಹುಟ್ಟುತ್ತವೆ. ವಿಜಯನಗರ ಸಾಮ್ರಾಜ್ಯ ಉರುಳಿತು. ಶಾಹಿ ಸಾಮ್ರಾಜ್ಯಗಳೇನು ಬಹುಕಾಲ ಬಾಳಿದವೆ, ಮೊಘಲರ ದಾಳಿಗೆ ಸಿಕ್ಕಿ ಅವು ನಾಮಾವಶೇಷವಾಗೋಯಿತು. ವಿಜಯನಗರನ ಅಳಿಸಿದವ್ರು ಶಾಹಿ ಸಾಮ್ರಾಜ್ಯ, ಶಾಹಿ ಸುಲ್ತಾನರೇನು ಬಹಳ ಕಾಲ ಬಾಳಿದ್ರೇನು, ಮೊಘಲರ ಕೈಗೆ ಸಿಕ್ಕ ಅವರು ನಾಮಾವಶೇಷ ಆಗೋದ್ರು. ಮೊಘಲ್ ಸಾಮ್ರಾಜ್ಯವಾಗಲಿ ಬ್ರಿಟಿಷ್ ಸಾಮ್ರಾಜ್ಯವಾಗಲಿ ಉಳಿದಿದೆಯೇ ಇಂದು? ಅದೂ ಉಳಿದಿಲ್ಲ. ಮೊಘಲ್ ಸಾಮ್ರಾಜ್ಯವೂ ನಾಶವಾಯಿತು. ಆಮೇಲೆ ಬಂದ ಬ್ರಿಟಿಷರು ಅವರೂ ನಾಶವಾಗಿ ಹೋದರು. ಯಾರು ಉಳಿದಿದ್ದಾರೆ? ಇತಿಹಾಸದ ಇತಿಹಾಸವೆಂಬೋ ಕಾಡಾನೆಯ ಕಾಲಿಗೆ ಸಿಕ್ಕಿದಂತೆ ಎಲ್ಲರೂ ನಾಶವಾಗಿ ಹೋಗಿದ್ದಾರೆ. ಅವರ ನೆನಪುಗಳೊಂದೇ ನಮ್ಮ ಎದೆಯಲ್ಲಿ ಶಾಶ್ವತವಾಗಿದೆ, ಅಲ್ವೇನ್ರಿ? ಹಾಂ, ರಾಮರಾಯರ ರಾಜ್ಯ ನೀತಿ ದೀರ್ಘಕಾಲೀನವಾದದ್ದು, ವಿಶಾಲವಾದ ಕಾರ್ಯಕ್ಷೇತ್ರವನ್ನು ಒಳಗೊಂಡದ್ದು. ಆದರೆ ಅದರ ಪರಿಣಾಮ ಸಾವಿರದ ಐನೂರ ಅರವತ್ತೈದರ ಜನವರಿ ಇಪ್ಪತ್ತ್ಮೂರರ ಒಂದು ದುರ್ದಿನ ರಕ್ಕಸಗಿ ತಂಗಡಿಗೆ ಎಂಬ ನಿರ್ದಿಷ್ಟ ಸ್ಥಳದಲ್ಲಿ ವ್ಯಕ್ತವಾಯಿತು. ಈ ಯುದ್ಧವೂ ಅಷ್ಟೇ ಅಹಮದ್ನಗರ, ಬಿಜಾಪುರ, ಬೀದರ್, ಗೋಲ್ಕೊಂಡಗಳಲ್ಲಿ ಸುದೀರ್ಘ ಕಾಲ ನಡೆದದ್ದರ ಪರಿಣಾಮವಾಗಿತ್ತು. ಅಡಗಿಕೊಂಡಿದ್ದ ಲಾವಾರಸವೊಂದು ತಾಳಿಕೋಟೆಯಲ್ಲಿ ಸ್ಫೋಟಕ ಪರಿಸ್ಥಿತಿಯಲ್ಲಿ ಸಿಡಿಯಿತು.
ರಕ್ಕಸಗಿ ತಂಗಡಗಿ ಮಧ್ಯೆ ಕೋಲೂರು ಗ್ರಾಮದಲ್ಲಿ ನಡೆದಂಥ ಈ ಯುದ್ಧ ಜನವರಿ ಇಪ್ಪತ್ತ್ಮೂರು ಸಾವಿರದ ಐನೂರ ಅರವತ್ತೈದರಲ್ಲಿ ಅದು ಅವತ್ತು ನಡೆದ ಘಟಿಸಿದ ಘಟನೆ ಅಲ್ಲ. ಹಲವಾರು ವರ್ಷಗಳಿಂದ ಇವರ ಎದೆಯಲ್ಲಿ ಕಟ್ಟಿದ್ದಂಥ ಸೇಡಿನ, ದ್ವೇಷದ, ರೋಷದ ಜ್ವಾಲಾಮುಖಿ ಸಿಡಿದಿದ್ದರ ಪರಿಣಾಮವನ್ನು ನಾವು ರಕ್ಕಸಗಿ ತಂಗಡಿಗೆಯಲ್ಲಿ ನೋಡಿದ್ದು. ಒಳಗಡೆ ಒಂದು ಸಾವಿರ ನೂರ ತುಂಬ ವರ್ಷಗಳಿಂದ ಇತ್ತು ಅದು, ಅವತ್ತು ಸಿಡೀತು ಅಂತ ಇವರು ಹೇಳ್ತಾರೆ. ಇತಿಹಾಸದಲ್ಲಿ ಆಕಸ್ಮಿಕಗಳ ಪಾತ್ರವನ್ನು ಸಹ ನಾವು ತಳ್ಳಿ ಹಾಕೋಂಗಿಲ್ಲ. ಮಹದ್ ಮಹಮ್ಮದ್ ಘೋರಿಯು ಗೆದ್ದ ಎರಡನೇ ಥಾನೇಶ್ವರ ಯುದ್ಧದಲ್ಲಿ ಒಂದು ಅಂಶ ಇತ್ತು. ರಾಣಾ ಸಂಗನ ಮೇಲೆ ಗೆದ್ದಂಥ ಬಾಬರ್ನು ಮೊಘಲ್ ಸಾಮ್ರಾಜ್ಯ ಸ್ಥಾಪನೆ ಮಾಡ್ತೀನಿ ಅಂತ ಖುದ್ದು ಬಾಬರ್ಗೆ ಗೊತ್ತಿಲ್ಲ. ರಾಣಾ ಸಂಗ ಹೋಗಿ ಕರ್ಕೊಂಬಂದ ಇಬ್ರಾಹಿಂ ಲೋಧಿನ ಸೋರ್ಸೋಣ ಬಾ ಅಂತ. ಅವನು ಇಬ್ರಾಹಿಂ ಲೋಧಿಯನ್ನು ರಾಣಾ ಸಂಗನನ್ನು ಸೋಲಿಸಿ ಮ ಮೊಘಲ್ ಸಾಮ್ರಾಜ್ಯಕ್ಕೆ ಅಡಿಪಾಯ ಹಾಕ್ಬಿಟ್ಟ. ಆಯ್ತಾ? ರಾಬರ್ಟ್ ಕ್ಲೈವನ್ ಒಂದು ಸಾಮ್ರಾಜ್ಯದ ತಳಹದಿಯನ್ನು ಹಾಕಿದ್ದು ಹಾಗೇನೆ ಅಲ್ವೇನೆ ಅಲ್ವೇ? ಹಾಗಾಗಿ ನಿಜಾಮ್ ಶಹನ ಆನೆ, ಹುಸೇನ್ ನಿಜಾಮ್ ಶಹನ ಆನೆ ಒಂದು ಸಾಲು ಬಿಟ್ಟು ಸಾಲಾಗಿ ಹೋಗ್ತಿದ್ದಂಥ ಆನೆ ಮದ ಹತ್ತಿ ಸಾಲು ಬಿಟ್ಟು ಬಂದು ರಾಮರಾಯನ ಹಿಡ್ಕೊಂಡೋಗಿ ಅವನ ತಲೆ ಕಡಿಸ್ಬಿಡ್ತಂತೆ ಅಂದರೆ ಏನು ಆಶ್ಚರ್ಯ ಆಯ್ತಾ? ಈ ಕಡೆ ಆ ಕಡೆ ಎಲ್ಲ ಸೋಲಿಸಿ ಇನ್ನೇನು ಶಾಹಿ ಸುಲ್ತಾನರ ಸೋಲಿಗೆ ಕಾರಣವಾಗಿದ್ದಂಥ ವೆಂಕಟಾದ್ರಿಗಳು ತಿರುಮಲರಾಯರು ಏನೂ ಮಾಡೋಕ್ಕಾಗ್ಲಿಲ್ವಲ್ಲ ಅನ್ನೋದು ಮತ್ತೊಂದು ಆಕಸ್ಮಿಕ ಅಲ್ವೇ? ಹಾಂ, ಹೀಗೆ ಕೆಲವು ಆಕಸ್ಮಿಕಗಳು ಮುಂದೆ ಕಾಣಲಾಗದ ಅಂಶಗಳ ಫಲ. ಕೆಲವೊಮ್ಮೆ ಅವು ಬಹುದೂರ ಸ್ಪರ್ಶಿಯಾದಂಥ ಪರಿಣಾಮಗಳನ್ನು ಹೊಂದುತ್ತವೆ. ಬಹುದೂರ ಸ್ಪರ್ಶಿಯಾಗೋಯಿತು ಒಂದು ಆಕಸ್ಮಿಕ. ಹಾಂ, ನಿಜಾಮ್ ನಿಜಾಮ್ ಶಾಹಿಯ ಸುಲ್ತಾನನ ಒಂದು ಆನೆ ದಾರಿ ತಪ್ಪಿ ಬಂದಿದ್ದಕ್ಕೆ ಒಂದು ವಿಜಯನಗರ ಸಾಮ್ರಾಜ್ಯವೇ ಬಿದ್ದೋಯ್ತಲ್ಲ, ಬಹಳ ದೂರಗಾಮಿ ಪರಿಣಾಮ ಆಗೋಯ್ತಲ್ಲ ಅಲ್ವೇ? ಈ ರೀತಿಯಾಗಿ ಇವರು ಇದನ್ನು ವಿವರಣೆ ಕೊಡ್ತಾರೆ. ಇಂಥ ಘಟನೆಗಳು ಏನಾರ ಕಾರಣ ಇಲ್ಲಿ ಹೇಗಾರು ಸಂಭವಿಸಲಿ, ತಾಳಿಕೋಟೆ ಯುದ್ಧವು ಒಂದು ಉದ್ದೇಶವನ್ನಂತೂ ಸಾಧಿ ಸಾಧಿಸಿತು, ಒಂದು ದೊಡ್ಡ ಉದ್ದೇಶವನ್ನು ಸಾಧಿಸಿತು. ವಸಾಹತುಶಾಹಿ ಇತಿಹಾಸಕಾರರು ತಮ್ಮ ಸಾರ್ವಭೌಮ ಆಸಕ್ತಿಗಳನ್ನು ಬೆಳೆಸಿಕೊಳ್ಳುವ ಸಲುವಾಗಿ ಅದಕ್ಕೆ ಮತೀಯವಾದದ ರಂಗು ನೀಡಿ ಪೂರ್ಣ ಪ್ರಯೋಜನ ಪಡೆದರು. ಅಂದರೆ ಈ ಪುಸ್ತಕದ ಈ ಇತಿಹಾಸಕಾರರು ಏನು ಹೇಳ್ತಾರಪ್ಪ ಅಂತಂದರೆ, ಕೆಲವು ಕೆಲವು ಜನ ಇದಕ್ಕೆ ಮತೀಯವಾದದ ರಂಗನ್ನು ನೀಡಿ ಪೂರ್ಣ ಪ್ರಯೋಜನ ಪಡ್ಕೊಂಡ್ರು, ಇದು ಹಿಂದೂ ಮುಸ್ಲಿಂ ಯುದ್ಧ ಅಂದ್ಬಿಟ್ರು ಅಂತ, which is not ಅಂತ ಇವರು ಕ್ಲಾರಿಫೈ ಮಾಡ್ತಾರೆ ನಮಗೆ. ಇಬ್ಬರು ಸೋದರರು ಒಬ್ಬರ ಗಂಟಲನ್ನೊಬ್ಬರು ಇರಿದ ಘಟನೆ ಅಂತ ರಾಬರ್ಟ್ ಸಿವೆಲ್ ವರ್ಣನೆ ಮಾಡ್ತಾನೆ. ಇಬ್ಬರು ಸೋದರರು, ಏಕೆಂದರೆ ಇವರಿಬ್ಬರು ಸೋದರರಂತೆ ಬಾಳಬೇಕಾದಂಥ ಜನ ವಿಜಯನಗರದವರು ಮತ್ತು ಶಾಹಿ ಸುಲ್ತಾನರು. ಒಬ್ಬರ ಗಂಟಲನ್ನು ಒಬ್ಬರು ಇರಿದುಕೊಂಡ್ರು, ಇವರು ತೀರ್ಕೊಂಡ್ರು, ಕೆಲವು ವರ್ಷ ಆದಮೇಲೆ ಇವರು ತೀರ್ಕೊಂಡ್ರು. ರಾಬರ್ಟ್ ಸಿವೆಲ್ ಇದನ್ನು ವರ್ಣನೆ ಮಾಡಿದ್ದಾನೆ. ಜಗತ್ತಿನ ಇತಿಹಾಸದಲ್ಲಿ ಇಂಥ ಸೇನಾಪಾದ ನಗರದ ಮೇಲೆ ಎಂದೂ ಇಂತಹ ಅನಾಹುತ ನಡೆಯಲಿಲ್ಲ, ಅದು ಇಷ್ಟು ಕ್ಷಿಪ್ರಗತಿಯಲ್ಲಂತೂ ನಡೆಯಲೇ ಇಲ್ಲ. ಶ್ರೀಮಂತರು ಉದ್ಯಮಶೀಲರು ಆದ ಜನತೆಯು ಒಂದು ಪೂರ್ಣ ವೈಭವದಿಂದ ಶೋಭಾಯಮಾನವಾಗಿದ್ದಂಥ ವಿಜಯನಗರ ಲೂಟಿ ಕೊಳ್ಳೆಗೀಡಾಗಿ ನಾಮಾವಶೇಷವಾಗಿ ಹೋಯಿತು. ಅತಿ ಕ್ರೂರವಾದ ಕಗ್ಗೊಲೆ, ವರ್ಣಿಸಲಸಾಧ್ಯವಾದ ಭೀಕರತೆಗಳ ರುದ್ರ ತಾಂಡವವೇ ನಡೆದು ಹೋಯಿತು.
ವಿಜಯನಗರದ ಪತನದ ಪರಿಣಾಮಗಳನ್ನು ಸುಲ್ತಾನರು ಮುಂದಾಗಿ ಯೋಚಿಸಿರಲಿಲ್ಲ. ಮಧ್ಯಕಾಲೀನ ಯುದ್ಧಾಚರಣೆಯ ಸಹಜಗತಿಯಲ್ಲಿ ಈ ಯುದ್ಧವು ಜರುಗಿತು. ವಸಾಹತುಶಾಹಿ ಇತಿಹಾಸರು ಮಾಡಿದ ಅನಾಹುತ ಮಾತ್ರ ಎರಡು ಮಹಾನ್ ಸಮುದಾಯದ ನಡುವೆ ಎಂದೆಂದಿಗೂ ಉಳಿಯುವ ವೈಮನಸ್ಯದ ಬೀಜಗಳನ್ನು ಅವರ ಬಿತ್ತುವ ಆಲೋಚನಾಪೂರ್ವಕ ದುಷ್ಕೃತ್ಯಗಳ ಫಲವಾಗಿತ್ತು. ಕತ್ತಿಗಿಂತ ಮಿಗಿಲಾದ ಅನಾಹುತವನ್ನು ಅವರು ಲೇಖನಿಯಿಂದ ಮಾಡಿದರು. ಇವರು ನೋಡಿ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಅಂದರೆ, ಶಾಹಿ ಸುಲ್ತಾನರಿಗೇನು ಇವನನ್ನ ಕೊಂದುಬಿಟ್ಟು ಇಡೀ ವಿಜಯನಗರವನ್ನು ಹಾಳು ಮಾಡಿ ಪತನವಾಗೋಗಿ ನಾಮಾವಶೇಷ ಮಾಡಿ ಲೂಟಿ ಮಾಡಬೇಕು ಅಂತ ಏನಿರಲಿಲ್ಲ. ಮಧ್ಯಕಾಲೀನ ಭಾರತದಲ್ಲಿ ಯುದ್ಧಗಳು ಹೇಗೆ ನಡೀತಾ ಇದ್ವೋ ಹಾಗೇ ಈ ಯುದ್ಧಗಳು ನಡೀತು. ಆದರೆ ಇತಿಹಾಸಕಾರರು ಅದಕ್ಕೆ ಮತೀಯವಾದದ ಬಣ್ಣವನ್ನು ಹಚ್ಚಿ ಕತ್ತಿಯಿಂದಾಗುವ ಗಾಯಕ್ಕಿಂತ ಆಳವಾದ ಎರಡೂ ಧರ್ಮಗಳ ನಡುವೆ ಎಂದೆಂದಿಗೂ ಮಾಸದ ಗಾಯವೊಂದನ್ನು ಮಾಡಿಬಿಟ್ರು. ಅದನ್ನೇ ರಾಬರ್ಟ್ ಸೆವೆಲ್ ಹೇಳಿದ್ದು, ಇಬ್ಬರು ಸೋದರರು ಒಬ್ಬರನ್ನೊಬ್ಬರು ಗಂಟಲನ್ನು ಸೀಳಿಕೊಂಡು ಸತ್ತರು. ಸೋದರರು ಅಂದರೆ ಹಿಂದೂ ಮುಸ್ಲಿಂ ಅಂತ ಅವ್ರು ಹೇಳೋದು. ಜೊತೆಯಾಗಿ ಬದುಕಬೇಕಾಗಿದ್ದ ಹಿಂದೂ ಮುಸ್ಲಿಮರು ಒಬ್ಬರ ಗಂಟಲನ್ನೊಬ್ಬರು ಚುಚ್ಚಿಕೊಂಡು ಗಂಟಲನ್ನು ಹರಿದುಕೊಂಡು ಸತ್ತು ಹೋಗ್ಬಿಟ್ರು. ಇದು ವಿಜಯನಗರದ ಪರಿಣಾಮ. ಒಂದು ಯುದ್ಧ ನಡೆದಿದ್ಯಾತಕ್ಕೋ ಬರೆದಿದ್ಯಾತಕ್ಕೋ ಅಂತ ಈ ಒಟ್ಟಾರೆ ಈ ಈ ಎಪಿಸೋಡಿನ ಸಾರಾಂಶ. ನಡೆದಿದ್ದೇ ಯಾವುದೋ ಉದ್ದೇಶದಿಂದ, ಇವರು ಬರೆದಿದ್ದೇ ಯಾವುದೋ ಉದ್ದೇಶ ಇಟ್ಕೊಂಡು ಅಂತ ಈ ಪುಸ್ತಕ ಬರೀತದೆ. ನಂದಲ್ಲ ಇದು, ಈ ಪುಸ್ತಕದ್ದು. ಆಮೇಲೆ ಧರ್ಮಿ ಹಿಂಗಂದ ಅಂತ ನೀವು ಅನ್ಕ ಅನ್ಕೊಳ್ಳಂಗಿಲ್ಲ, ಆಯ್ತಾ? ಸುಲ್ತಾನರ ನಡುವೆ ಐಕ್ಯತೆ ಬಹಳ ಕಾಲ ಉಳಿಯಲಿಲ್ಲ. ಅದನ್ನು ನಾನು ನಿಮ್ಗೆ ಆಗಲೇ ಹೇಳಿದ್ದೀನಿ. ಸುಲ್ತಾನರ ಐ ಶಾಹಿ ಸುಲ್ತಾನರು ಏನು ಇದ್ರಲ್ಲ, ಅವ್ರ ನಡುವೆ ಐಕ್ಯತೆ ಉಳಿಲಿಲ್ಲ. ಯಾವಾಗ ಅಳಿಯ ರಾಮರಾಯರ ಪತನವಾಯಿತು, ಅವರ ಸಾವಾಯಿತು, ಅಲ್ಲೇನೆ ಅಲಿ ಆದಿಲ್ ಶಾಗೂ ಹುಸೇನ್ ನಿಜಾಮ್ ಶಾಗೂ ಜಗಳ ಶುರು ಆಗ್ಬಿಡ್ತು. ಯಾಕೆ ಕೊಂದೆ ಅಂತ ನೀನು, ನಾನು ಕೊಂದೆ ಅಂತ ಹಿಂಗೆ ಶುರುವಾಗಿ ಅಲ್ಲಿ ಹತ್ತು ದಿನಗಳ ಕಾಲ ಐಶ್ವರ್ಯವನ್ನು ಹಂಚ್ಕೊಂಡ್ರು ಅಂತ ನಾನು ಆಗಲೇ ಹೇಳಿದ್ನಲ್ಲ. ವಾರ್ ಫೀಲ್ಡಲ್ಲಿ ಹತ್ತು ದಿನ ಹಂಚ್ಕೊಂಡ್ರು ಐಶ್ವರ್ಯನ ಅಂದರೆ ಅಳಿಯ ರಾಮರಾಯರು ವಾರ್ ಫೀಲ್ಡ್ಗೆ ತಂದಿದ್ದಂಥ ಸಂಪತ್ತಿನ ಮೊತ್ತ ಎಷ್ಟಾಗಿತ್ತು? ಹತ್ತು ದಿನ ಈ ಶಾಹಿ ಸುಲ್ತಾನರು ಹಂಚ್ಕೊಂಡು ಸಾಕಾಗೋಗ್ಬಿಟ್ಬಿಟ್ರು. ಅಲ್ಲೇ ಇವ್ರು ಬೇರೆ ಬೇರೆ ಆಗ್ಬಿಟ್ಟಿದ್ರು. ಮಾಮೂಲಿನ ಅಂತಃಕಳಗಳಿಗೆ ಅವ್ರು ಹಿಂತಿರುಗಿದರು. ಮಾಮೂಲಿನ ಒಳಜಗಳಕ್ಕೆ ವಾಪಸ್ ಬಂದರು ಅವರು, ಕಚ್ಚಾಟ ಶುರು ಮಾಡ್ಕೊಂಡ್ರು. ವಿಜಯನಗರದೊಂದಿಗೆ ಸುಲ್ತಾನರಿಗಿದ್ದ ಸಂಬಂಧದ ವಿಷಯಗಳಲ್ಲಿ ಅಷ್ಟೊಂದು ಬರೆದ ಇತಿಹಾಸಕಾರರು ಸುಲ್ತಾನರ ಪರಸ್ಪರ ಕಲಾ ಕಲಹ ಕಿತ್ತಾಟಗಳ ನಡುವೆ ಮೌನವಾದರು. ವಿಜಯನಗರದ ಮೇಲೆ ಏನು ಅಬ್ಬರಿಸಿ ಬಬ್ಬರಿಸಿ ಬರೆದಂಥ ಜನ ಇವ್ರಿವ್ರು ಕಿತ್ತಾಡ್ಕೊಂಡು ಸತ್ರಲ್ಲ, ಅದ್ರ ಮೇಲೆ ಏನು ಬರೀಲೇ ಇಲ್ಲ ಅಂತ ಬರೀತಾರೆ. ರಾಮರಾಯರು ಇಲ್ಲವಾದ ಮೇಲೆ ಸುಲ್ತಾನರ ಕಲಹಗಳು ಉಲ್ಬಣಿಸಿದವು. ರಾಮರಾಯ ಇದ್ದಾಗ ಎಲ್ಲಾನು ಕಂಟ್ರೋಲ್ ಮಾಡಕ್ಕೆ ರಾಮರಾಯರಾದರೂ ಇದ್ರು. ರಾಮರಾಯರು ಇಲ್ಲ ಅಂದಮೇಲೆ ಐದು ಜನ ಮಕ್ಕಳನ್ನ ಹೇಳೋರು ಕೇಳೋರು ಯಾರು ಇಲ್ಲದೆ ಇದ್ದಂಗೆ ಆಗ್ಬಿಟ್ರು. ಇವರ ಅಂತಃ ಕಲಹಗಳು ಉಲ್ಬಣಿಸಿದವು. ಒಬ್ಬ ವೈರಿ ಇದ್ದಾಗ ಮಾತ್ರ ಸುಲ್ತಾನರು ಒಂದುಗೂಡುತ್ತಿದ್ದರು. ಪೋರ್ಚುಗೀಸರು ಕೊಂಚ ಕೊಂಚವಾಗಿ ಬಿಜಾಪುರ ಪ್ರದೇಶವನ್ನು ಕಬಳಿಸ್ತಾ ಇದ್ರು. ಅವರು ನಂದೆಲ್ಲಿಡ್ಲಿ ಅಂತ ಅವರು ಇವ್ರಿಗೆ ಜಗಳದೆಲ್ಲ ಫಾಯ್ದಾ ತಗೊಂಡು ನಿಧಾನವಾಗಿ ಬಿಜಾಪುರಲ್ಲೆಲ್ಲ ಕಬಳಿಸ್ತಾ ಇದ್ರು. ಸಾವಿರದ ಐನೂರ ಎಪ್ಪತ್ತರಲ್ಲಿ ಅರವತ್ತೈದಾದ್ಮೇಲೆ ಐದು ವರ್ಷ ಆದಮೇಲೆ ಅಲಿ ಆದಿಲ್ ಶಾ ಮತ್ತು ಮುರ್ತಾಜಾ ನಿಜಾಮ್ ಶಾ ತಮ್ಮ ಕರಾವಳಿ ಪ್ರದೇಶಗಳನ್ನು ರಕ್ಷಿಸಿಕೊಳ್ಳುವ ಸಲುವಾಗಿ ಪೋರ್ಚುಗೀಸರ ವಿರುದ್ಧ ಜಂಟಿಯಾಗಿ ಕ್ರಮ ಕೈಗೊಂಡರು.
ಪೋರ್ಚುಗೀಸ್ನ ಇಷ್ಟು ದಿನ ಯಾರು ಕಂಟ್ರೋಲ್ ಮಾಡ್ತಾ ಇದ್ರು? ವಿಜಯನಗರದವರು. ವಿಜಯನಗರದವ್ರು ಕಂಟ್ರೋಲ್ ಬಿಟ್ಟ ತಕ್ಷಣ ಪೋರ್ಚುಗೀಸರು ಬಿಜಾಪುರನ ಅಟ್ಯಾಕ್ ಮಾಡಕ್ಕೆ ಹೋದಾಗ ಬೇರೆ ದಾರಿ ಕಾಣದ ಅಲಿ ಆದಿಲ್ ಶಾ ಅವನ ತನ್ನ ಬಾಮೈದನಾದಂಥ ಮುರ್ತುಜಾನ್ ಜೊತೆಗೆ ಸೇರಿಕೊಂಡು ಕ್ರಮ ಕ್ರಮ ಕೈಕೊಂಡ್ರು. ಕಲ್ಲಿಕೋಟೆಯ ಜಾಮೂರಿನನ್ನು ಮಿತ್ರ ಬಳಗಕ್ಕೆ ಸೇರಿಸಿಕೊಳ್ಳಲಾಯಿತು. ಜಾಮೋರಿನ್ ರಾಜ ಜಾಮೋರಿನ್, ಕಲ್ಲಿಕೋಟೆಯ ರಾಜ ಜಾಮೋರಿನ್ ಈ ವಂಶಸ್ಥ ಹೈದರಲಿ ಕಾಲದವರೆಗೂ ಬರ್ತಾನೆ. ನಾನು ಹೈದರಲಿ ಕಥೆಯಲ್ಲಿ ಹೇಳಿದ್ದೀನಿ, ಮುಂದಕ್ಕೆ ಇನ್ನೂ ಒಂದ್ಸಲಿ ಹೇಳ್ತೀನಿ. ಕಲ್ಲಿಕೋಟೆಯ ಜಾಮೂರಿನನ್ನು ಮಿತ್ರ ಬಳಗಕ್ಕೆ ಸೇರಿಸಿಕೊಳ್ಳಲಾಯಿತು. ಆದರೆ ಪೋರ್ಚುಗೀಸರನ್ನು ಸೋಲಿಸುವುದು ಅಷ್ಟು ಸುಲಭವಾಗಿರಲಿಲ್ಲ. ಯಾಕೆಂದರೆ ಪೋರ್ಚುಗೀಸರು ಕೃಷ್ಣದೇವರಾಯನ ಕಾಲದಿಂದ ಹಿಂದಕ್ಕೆ ಬಂದವರು ಚೆನ್ನಾಗಿ ಬೇರ್ ಬಿಟ್ಬಿಟ್ಟಿದ್ರು. ಇಲ್ಲಿ ಬೇರೆ ಬಿಟ್ಟು ಗೋವಾನ ತಮ್ಮ ವಶದಲ್ಲಿ ಇಟ್ಕೊಂಡ್ಬಿಟ್ಟು ಇಲ್ಲಿನ ರಾಜರುಗಳಿಗಿಂತ ಯಾವುದೇ ಕಡಿಮೆ ಇಲ್ದಂಗೆ ರಾಜ್ಯಭಾರ ಮಾಡ್ತಾ ಇದ್ರು. ಅವ್ರನ್ನ ಸೋಲ್ಸೋದಷ್ಟು ಸುಲಭವಾಗಿರಲಿಲ್ಲ. ಅವರು ಸುಲ್ತಾನರನ್ನು ಸುಲಭವಾಗಿ ಹೊಡೆದಟ್ಟಿದರು. ನೋಡ್ರಿ, ಈ ಅಲಿ ಆದಿಲ್ ಶಾನು ಮುರ್ತುಜಾಕ್ ಮುರ್ತುಜಾನು ಇಬ್ಬರನ್ನು ಹೊಡೆದಟ್ಟಿದ್ರು. ಯಾರು? ಪೋರ್ಚುಗೀಸರು. ರೈಟ್ ಹೇಳಲೇ ಅಂದ್ಬಿಟ್ಟು. ಚಾಲ್ ನಿಜಾಮ್ ಶಹ ಪಟ್ಟ ರಾಜ್ಯಕ್ಕೆ ಸೇರಿ, ಚಾಲ್ ಅನ್ನೋ ಭಾಗ ನಿಜಾಮ್ ಶಾಹನ ರಾಜ್ಯಕ್ಕೆ ಸೇರಿದ ಭಾಗ. ಮುರ್ತುಜಾ ಅದರ ಮೇಲೆ ದಾಳಿ ಮಾಡಿದನು. ಆದಿಲ್ ಶಾ ಗೋವಾ ಮೇಲೆ ಆಕ್ರಮಣ ಮಾಡಿದನು. ಏಳು ತಿಂಗಳುಗಳ ಕಾಲ ಗೋವಾ ಅವನ ಮುತ್ತಿಗೆಯಲ್ಲಿತ್ತು. ಗೋವಾ ಯಾರ ರಾಜಧಾನಿ? ಪೋರ್ಚುಗೀಸರ ರಾಜಧಾನಿ. ಅದಕ್ಕೆ ಅಲಿ ಆದಿಲ್ ಶಾ ಹೋಗಿ ಮುತ್ತಿಗೆ ಹಾಕ್ದ. ಏಳು ತಿಂಗಳು ಈಚೆ ಕೂತಿದ್ದ, ಏನೂ ಮಾಡ್ಕೊಳಕ್ಕಾಗಲಿಲ್ಲ. ಪೋರ್ಚುಗೀಸರನ್ನು ಮಣಿಸಲಾಗಲಿಲ್ಲ, ಏನೂ ಫಲವಾಗಲಿಲ್ಲ. ಪೋರ್ಚುಗೀಸರು ದಾಬೋಲನ್ನು ದಾಳಿ ಮಾಡಿದರು. ಎಪ್ಪತ್ತೈದರ ಡಿಸೆಂಬರಿನಲ್ಲಿ ಅಲಿ ಯುದ್ಧವನ್ನು ಕೈಬಿಟ್ಟು ಶಾಂತಿ ಒಪ್ಪಂದ ಮಾಡಿಕೊಳ್ಳಬೇಕಾಯಿತು. ಆಯ್ತಲ್ಲ ಏನತ್ತೆ? ಹಾಂ, ಇವನು ಹೋಗಿ ಅಳಿಯ ರಾಮರಾಯನ್ ಎದುರಾಕಳಕ್ಕೆ ಹೋಗಿದ್ದ ಕಣ್ರಿ ಇವನು. ಅಷ್ಟೇ ತಿಳ್ಕೊಳ್ಳಿ. ಸಾವಿರದ ಐನೂರ ಎಪ್ಪತ್ತೈದರ ಡಿಸೆಂಬರ್ನಲ್ಲಿ ಅಲಿ ಆದಿಲ್ ಶಾ ಯುದ್ಧವನ್ನು ಕೈಬಿಟ್ಟು ಶಾಂತಿ ಒಪ್ಪಂದ ಮಾಡಿಕೊಳ್ಳಬೇಕಾಯಿತು. ಆಮೇಲೆ ಎಪ್ಪತ್ತಾರರಲ್ಲಿ ಇನ್ನಷ್ಟು ವಿಸ್ತರಿಸಿ ಹದಿನಾರು ಕಲಮುಗಳ ಒಪ್ಪಂದವಾಗಿ ರೂಪಿತವಾಯಿತು. ಇನ್ನೊಂದು ವರ್ಷ ಬಿಟ್ಕೊಂಡು ಹದಿನಾರು ಕಂಡೀಷನ್ ಹಾಕಿದ್ರು ಪೋರ್ಚುಗೀಸರು, ಅದು ಎಲ್ಲದಕ್ಕೂ ಒಪ್ಕೊಂಡ. ಅದರ ಪ್ರಕಾರ ಆದಿಲ್ ಶಾಹನು ಅರ್ಮಾರ್ಜ್ನಿಂದ ಕುದುರೆಗಳನ್ನು ಕೊಂಡು ಅದನ್ನು ಗೋವಾದಲ್ಲಿ ಇಳಿಸ್ಕೊಳ್ಬೋದಾಯಿತು. ಬಿಜಾಪುರಗಳಿಗೆ ಸೀಸ, ತಾಮ್ರ, ಗಂಧಕ ಮತ್ತು ಪೆಟ್ಲಪ್ಪುಗಳನ್ನು ಗೋವಾ ಬಂದರಿನ ಮೂಲಕ ಆಮದು ಮಾಡಿಕೊಳ್ಳಲು ಅನುಮತಿ ದೊರಕಿತು. ಪೋರ್ಚುಗೀಸರು ಆದಿಲ್ ಶಾಹಿಗಳ ಸಾಗರೋತ್ತರ ವ್ಯಾಪಾರವನ್ನು ತಡೆಯುವುದಾಗಲಿ ಅದಕ್ಕೆ ತೊಂದರೆ ಮಾಡುವುದಾಗಲಿ ಈ ಷರತ್ತಿನ ಪ್ರಕಾರ ಸಾಧ್ಯವಾಗಲಿಲ್ಲ. ಅವರು ಒಪ್ಕೊಂಬಿಟ್ರು, ಆಯ್ತಪ್ಪ ನೀನು ಮಾಡ್ಕೊ ಅಂತ. ಗೋವಾದ ಮೇಲೆ ಹಾದು ಹೋಗುವ ಆದಿಲ್ ಶಾಹಿ ಪ್ರಜೆಗಳನ್ನು ಬಲವಂತವಾಗಿ ಮತಾಂತರ, ಈ ಪೋರ್ಚುಗೀಸರು ಊರಿಗೆ ಬಂದವ್ರನ್ನೆಲ್ಲ ಹಿಡಿದು ಹಿಡಿದು ಕ್ರಿಶ್ಚಿಯನ್ರು ಮಾಡ್ಬಿಡ್ತಿದ್ರು. ಅದಕ್ಕೆ ಈ ಹದಿನಾರು ಷರತ್ತಲ್ಲಿ ಅದೊಂದು ಷರತ್ತು ಸೇರಿಸಿದ ಅಲಿ ಆದಿಲ್ ಶಾ. ನಮ್ಮ ಹುಡುಗರು ಗೋವಾ ಮೇಲೆ ಹೋಯ್ತಿರ್ತಾರೆ, ಮುಸ್ಲಿಮರು ಹಿಡಿದ್ಬಿಟ್ಟು ನೀನು ಕ್ರಿಶ್ಚಿಯನ್ ಮಾಡಾಕ್ಬಿಟ್ಟಿಯಾ ಗುರು, ಮಾಡಬೇಡಪ್ಪ ನೀನು ಅಂತ. ಅವ್ರು ಅದಕ್ಕೂ ಒಪ್ಕೊಂಡ್ರು. ಆದಿಲ್ ಶಾಹನು ಧಾರ್ಮಿಕ ಚರ್ಚೆಗಳಿಗಾಗಿ ಕೆಲವು ಪಾದ್ರಿಗಳನ್ನು ಬಿಜಾಪುರಕ್ಕೆ ಕಳಿಸಿಕೊಡಬೇಕೆಂದು ಗೋವಾದ ಆರ್ಚ್ ಬಿಷಪ್ರನ್ನ ಕೋರಿದನು. ಅದರಂತೆ ಮೂವರು ಪಾದ್ರಿಗಳು ಬಿಜಾಪುರಕ್ಕೆ ಬಂದು ಸುಲ್ತಾನರೊಂದಿಗೆ ಧರ್ಮ ಚರ್ಚೆ ನಡೆಸಿದರು. ಅದಕ್ಕೆ ಮೊದಲೇ ಸುಲ್ತಾನನು ರಾಯಚೂರಿನಲ್ಲಿ ಒಂದು ಕ್ಯಾಥೋಲಿಕ್ ಮಿಷನ್ ಸ್ಥಾಪಿಸಲು ಸೈಂಟ್ ಫ್ರಾನ್ಸಿಸ್ ಕ್ಸೇವಿಯರ್ಗೆ ಅನುಮತಿ ನೀಡಿದ್ದನು. ಆ ತೆರೆ ನೆಲವನ್ನೆಲ್ಲವನ್ನೂ ತೆರಿಗೆ ರಹಿತವಾಗಿ ಕೊಟ್ಟಿದ್ದನು.
ಈ ಒಪ್ಪಂದ ಅಂದ್ರೆ ಹಿಂಗೇನೆ, ನಾನೊಂದಿಷ್ಟು ಹೆಲ್ಪ್ ಮಾಡೋದು, ನೀನೊಂದಿಷ್ಟು ಹೆಲ್ಪ್ ಮಾಡೋದು. ಧರ್ಮ ಚರ್ಚೆಗಾಗಿ ಏನು ಧರ್ಮ ಚರ್ಚೆ ಮಾಡೋದು ಪಿಂಡ, ಏನೂ ಇಲ್ಲ, ನೀನು ಬಂದಿಲ್ಲಿ ಕ್ರಿಶ್ಚಿಯನ್ ಕ್ರಿಶ್ಚಿಯಾನಿಟಿ ಪ್ರಚಾರ ಮಾಡ್ಕೊಳಪ್ಪ ಅಂತ ಅಲಿ ಆದಿಲ್ ಶಾ ಬಿಟ್ಟ. ಸೊ ಮೂರು ಜನ ಪಾದ್ರಿಗಳು ಬಂದು ಬಿಜಾಪುರದಲ್ಲಿ ನೆನೆ ನಿಂತ್ಕೊಂಡು ಏನೇನು ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ರಾಯಚೂರಲ್ಲಿ ಒಂದು ಕೆಥೋಲಿಕ್ ಮಿಷನ್ ಸ್ಥಾಪಿಸಲು ಜಾಗ ಕೊಟ್ಟಿದ್ದ, ತೆರಿಗೆ ರಹಿತ, ನೀ ಏನು ಟ್ಯಾಕ್ಸ್ ಕಟ್ಟಂಗಿಲ್ಲ ಅಂತ. ಸೈಂಟ್ ಫ್ರಾನ್ಸಿಸ್ ಕ್ಸೇವಿಯರ್ ಅವನಿಗೆ ಅನುಮತಿ ನೀಡಿದ್ದ. ಸೊ ಏನು ಮಾಡೋಕ್ಕಾಗುತ್ತೆ, ಅವ್ರು ಬಂದರು, ಚರ್ಚ್ ಹಾಕೊಂಡ್ರು, ಅವ್ರ ಪ್ರಚಾರ ಅವ್ರು ಶುರು ಮಾಡ್ಕೊಂಡ್ರು. ಯಾರು? ಗೋ ಇವರು ಪೋರ್ಚುಗೀಸು. ಅಲಿ ಆದಿಲ್ ಶಾ ಕೊನೆಯ ವರ್ಷಗಳಲ್ಲಿ ವಿಜಯನಗರಕ್ಕೆ ಸೇರಿದ ಆದೋನಿ ಕೋಟೆಯ ಮೇಲೆ ಆಕ್ರಮಣ ನಡೆಸಿ ದಕ್ಷಿಣ ಕರ್ನಾಟಕಕ್ಕೆ ಸೇನೆ ರವಾನೆ ಇವುಗಳು ಸಂಭವಿಸಿದವು. ಅದೆಲ್ಲ ನಿಮ್ಗೆ ನಾನು ಆವಾಗಲೇ ಹೇಳಿದ್ದೀನಿ. ಮುರ್ತಾಜಾ ನಿಜಾಂ ಶಾಹಿಯೊಂದಿಗೆ ಅವನು ಒಂದು ಒಪ್ಪಂದ ಮಾಡಿಕೊಂಡು ಅಹ್ಮದ್ನಗರ, ಬೀರಾರ್ ಮತ್ತು ಬೀದರನ್ನು ಆಕ್ರಮಿಸಿಕೊಳ್ಳಬಹುದು, ಅಲಿ ಆದಿಲ್ ಶಾಗೆ ತನ್ನ ಕರ್ನಾಟಕ ನೀತಿಯನ್ನು ಮುಂದುವರಿಸಲು ಅವಕಾಶವಿರಬೇಕು ಅಂತ ಒಪ್ಪಂದ ಮಾಡ್ಕೊಂತಾನೆ. ಇದೇ ಒಪ್ಪಂದದ ಪ್ರಕಾರ ಅವನು ಮೊದಲು ಅದೋನಿಯನ್ನು ವಶಪಡಿಸ್ಕೊತಾನೆ, ಆಮೇಲೆ ಧಾರವಾಡ, ಆಮೇಲೆ ಬಂಕಾಪುರ, ಇವೆಲ್ಲ ಎಪ್ಪತ್ತೈದನೇ ಇಸ್ವಿ ಗೆದ್ಕೊಂಡ್ ಬಂದ್ಬಿಡ್ತಾನೆ. ಯಾಕೆಂತಂದರೆ ಇವರೆಲ್ಲ ಬಿಟ್ಬಿಟ್ಟು ಪೆನ್ಕೊಂಡಾಗ ಓಡಂಟೋಗ್ಬಿಟ್ಟಿರ್ತಾರಲ್ಲ ತಿರುಮಲ ರಾಯರು. ಅವೆಲ್ಲ ನಿಮ್ಗೆ ಅಲ್ಲಿ ಡೀಟೇಲ್ ಆಗಿ ಹೇಳಿದ್ದೀನಿ. ವಿಜಯನಗರ ಬಿಟ್ಟು ಹೊಂಟೋದ್ಮೇಲೆ ಎಲ್ಲ ಕಂಟ್ರೋಲೇ ಹೊರಟೋಗಿರುತ್ತೆ. ನಾಲ್ಕನೆಯ ಸ್ಥಳವೇ ಪೆನುಕೊಂಡ. ಎಪ್ಪತ್ತೈದರ ದುರಂತವಾದ ಮೇಲೆ ಪೆನುಕೊಂಡೇ ವಿಜಯನಗರದ ರಾಜಧಾನಿಯಾಗಿತ್ತು. ಆದರೆ ಅದನ್ನು ತಳ್ಕೊಳಕ್ಕಾಗಲ್ಲ, ಯಾಕೆಂದ್ರೆ ಅಲ್ಲಿಗೆ ಬಂದಾಗ ಹೊಡೆದು ಓಡಿಸ್ಬಿಡ್ತಾರೆ. ಎಪ್ಪತ್ತೈದರಲ್ಲಿ ಬಂದು ಪೆನ್ಕೊಂಡ ಅಟ್ಯಾಕ್ ಮಾಡೋಕ್ಕೂ ಬರ್ತಾನೆ ಅಲಿ ಆದಿಲ್ ಶಾ, ಇವನ ಕೈಲಿ ಆಗಲ್ಲ. ಅಹ್ಮದ್ನಗರದ ನಿಜಾ ನಿಜಾಮ್ ಶಾಹಿಗಳೊಂದಿಗೆ ಒಪ್ಪಂದವು ಬಹು ಅಲ್ಪಕಾಲಿಕವಾಗಿತ್ತು. ಸೊ ಅದು ಪುನಃ ಕಿತ್ತಾಟಕ್ಕೆ ಶುರು ಮಾಡ್ತಾರೆ. ಬೀದರ್ ಕೈ ಹಾಕಿದಾಗ ಜಗಳಗಳು ಹುಟ್ಕೋತವೆ. ಅಲಿ ಬರೀ ನಿಜಾಮ್ ಶಾಹಿಯೊಂದಿಗೆ ಮತ್ತು ಆದಿಲ್ ಶಾಹಿ ಮೈತ್ರಿಯನ್ನು ಮುರಿದಾಕ್ತಾರೆ. ಎಲ್ಲ ಒಬ್ರಿಗೊಬ್ರು ಮೈತ್ರಿ ಮುರಿದಾಕೋತಾರೆ. ಒಂದು ಸಾವಿರ ಕುದುರೆ ಕೊಡು ಮೈತ್ರಿ ಮುಂದುವರ್ಸಕ್ಕೆ ಅಂತಾನೆ, ಇವ್ನು ನಾನೇ ಕೊಡಲಿ ನಿಂಗೆ ಸಾವಿರ ಕುದುರೆ ಹೋಗಲೇ ಅಂತಾನೆ, ಜಗಳ ಶುರು ಆಯ್ತದೆ. ಆದರೆ ಸಾವಿರದ ಐನೂರ ಎಂಬತ್ತರ ಏಪ್ರಿಲ್ ಒಂಬತ್ತನೇ ತಾರೀಕು ಅಲಿ ಆದಿಲ್ ಶಾ ಮಲಗಿ ನಿದ್ರಿಸುತ್ತಿದ್ದಾಗ ಒಬ್ಬ ಸೇವಕನು ಅವನನ್ನು ಇರಿದು ಕೊಂದನು. ಬಿಜಾಪುರ ಸುಲ್ತಾನನ ಬೆಳಗಿದ ಬೆಳಕು ಹೀಗೆ ದುರಂತ ಮರಣದಲ್ಲಿ ಪರ್ಯವಸಾನವಾಗಿತು. ಎಂಬತ್ತನೇ ಇಸ್ವಿ ಸಾವಿರದ ಐನೂರ ಅರವತ್ತೈದರಲ್ಲಿ ಫಿಫ್ಟೀನ್ ಸಿಕ್ಸ್ಟಿ ಫೈವ್ ಯುದ್ಧ ಮಾಡಿ ಗೆದ್ದಿರ್ತಾರೆ. ಅದಾಗಿ ಅರವತ್ತೈದು, ಎಪ್ಪತ್ತೈದು, ಎಂಬತ್ತು, ಹದಿನೈದು ವರ್ಷ ಎಲ್ಲ ಜಗಳಗಳಲ್ಲೇ, ತಮ್ಮ ತಮ್ಮ ಜಗಳಗಳಲ್ಲೇ ಇದ್ಕೊಂಡಿದ್ದಾಗ ಯಾವನೋ ಒಬ್ಬ ಸೇವಕವನ್ನು ಮಲಗಿದ್ದಾಗ ಇರಿದು ಕೊಲ್ಲುವುದರೊಂದಿಗೆ ಅಲಿ ಆದಿಲ್ ಶಾ ಜೀವನ ಮುಗಿಯುತ್ತೆ. ಸ್ನೇಹಿತರೆ, ಇದಾದಮೇಲೆ ನೋಡಿ, ಇವನು ಅಲಿ ಆದಿಲ್ ಶಾ ಮಗ ಬರ್ತಾನೆ, ಒಂದನೇ ಎರಡನೇ ಅಲಿ ಆದಿಲ್ ಶಾ ಬರ್ತಾನೆ, ಆಯಿತಾ. ಎರಡನೇ ಇಬ್ರಾಹಿಂ ಆದಿಲ್ ಶಾ ಬರ್ತಾನೆ, ಆಯಿತಾ. ಆಮೇಲೆ ನೋಡಿ ಹಿಂಗೆ ಚಾಂದ್ ಬೀಬಿ ಬರ್ತಾಳೆ, ಆಯಿತಾ. ಇವರಾದ್ಮೇಲೆ ಮುಘಲ್ಸ್ ಬರ್ತಾರೆ. ಈ ಮುಘಲ್ಸ್ ಬರೋವ್ರಿಗೆ ಇವರೆಲ್ಲ ಹೆಂಗೆ ಕೆಲಸ ಮಾಡಿದ್ರು, ಮುಘಲ್ಸ್ನ ಹೇಗೆ ಚಾಂದ್ ಬೀಬಿ ಎದುರಿಸಿದ್ಲು, ಅದನ್ನೆಲ್ಲ ನಿಮಗೆ ಬಿಜಾಪುರಕ್ಕೆ ಕರ್ಕೊಂಡೋಗಿ ಹೇಳ್ತೀನಿ, ಆಯಿತಾ. ಅಲ್ಲಿ ಬಿಜಾಪುರದಲ್ಲಿ ಇವ್ರು ಏನೇನು ಮಾಲಿಕೆ ಮೈದಾನು, ಇವರ ಫಿರಂಗಿಗಳು, ಇದನ್ನೆಲ್ಲ ತೋರಿಸಿ ಇನ್ನು ಸ್ವಲ್ಪನೇ ಇರೋದು, ಇನ್ನೇನು ಮುಘಲರು ಬರುವುದರೊಂದಿಗೆ ಇವ್ರದ್ದು ಕೊನೆ ಆಗೋಗುತ್ತೆ. ಸಾವಿರದ ಐನೂರ ಎಂಬತ್ತರಲ್ಲಿ ಸಾವಿರದ ಆರುನೂರಕ್ಕೆ ಅಕ್ಬರ್ ಬಂದ್ಬಿಟ್ಟು ಏನೆಲ್ಲ ತೀರ್ಸ್ಕೊಂಡು ಇನ್ನು ಇಪ್ಪತ್ತು ವರ್ಷ ಇದೆ ಇವ್ರದ್ದು ಆಳ್ವಿಕೆ. ಆ ಇನ್ನು ಇಪ್ಪತ್ತು ವರ್ಷ ಏನು ಆಳಿದ್ರು ಇವರು, ಅದೆಲ್ಲ ಸಣ್ಣ ಸಣ್ಣ ಸಣ್ಣದು. ಅದನ್ನು ನಾನು ಬಿಜಾಪುರಕ್ಕೆ ಹೇಳ್ತೀನಿ. ಅಲ್ಲಿವರೆಗೆ ಇದು ಒಂದು ವಿರಾಮ, ಅಲ್ಪ ವಿರಾಮ.